ಹಾಲೆಲೂಯಾ. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ಮುಂಜಾನೆ ದೇವರ ವಾಕ್ಯವನ್ನು ವೀಕ್ಷಿಸುವ ಎಲ್ಲ ದೇವಜನರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಒಂದು ಮುಂಜಾನೆಯಲ್ಲಿ ನಾವು ದೇವರ ವಾಕ್ಯವನ್ನ ನಾವು ಧ್ಯಾನಿಸಿಕೊಳ್ಳೋಣ. ಈಗ ವಾಕ್ಯ ಓದ್ಕೊಳ್ಳೋಣ. ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯ 12ನೇ ವಚನವನ್ನು ನಾವು ಓದ್ಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ: ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸಿದಂತೆ ನಮ್ಮ ತಪ್ಪುಗಳನ್ನ ಕ್ಷಮಿಸು. ಅಲ್ಲೆಲೂಯ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ನಮಗೆ ತಪ್ಪು ಮಾಡಿದವರು ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನ ಕ್ಷಮಿಸು ಎಂಬುದಾಗಿ ಒಂದು ಪ್ರಾರ್ಥನೆ. ಪ್ರಿಯ ದೇವರ ಮಕ್ಕಳೇ, ಈ ಒಂದು 6ನೇ ಅಧ್ಯಾಯದಲ್ಲಿ ಹೇಗೆ ನಾವು ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಯೇಸು ಸ್ವಾಮಿ ಕಲಿಸಿಕೊಡುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಯಾವ ರೀತಿ ಪ್ರಾರ್ಥನೆ ಮಾಡ್ಬೇಕು? ಈ ಫರಿಸಾಯರು ಸದ್ದುಕಾಯರು ಮಾಡುವ ಹಾಗೆ ನಾವು ಮಾಡಬಾರ್ದು, ಜನರು ನೋಡಲಿ ಎಂಬುದಾಗಿ ಮಾಡಬಾರ್ದು. ಆದ್ರೆ ನಾವು ಪ್ರಾರ್ಥನೆ ಮಾಡ್ಬೇಕೆಂಬುದಾಗಿ ಹೇಳುವಾಗ ಆ ಪ್ರಾರ್ಥನೆಯನ್ನ ಕಲಿಸಿಕೊಡ್ತಾ ಇದ್ದಾರೆ. ಅದರಲ್ಲಿ ಒಂದು ವಿಚಾರ ಏನಂತ ಹೇಳಿದ್ರೆ, 12ನೇ ವಚನದಲ್ಲಿ ನಮಗೆ ತಪ್ಪು ಮಾಡಿದವರನ್ನ ನಾವು ಕ್ಷಮಿಸುವಂತೆ ನಮ್ಮ ತಪ್ಪುಗಳನ್ನ ಕ್ಷಮಿಸಿ. ಅಂದ್ರೆ ಇಲ್ಲಿ ವಾಕ್ಯ ಹೇಳುವಂಥದ್ದು ಏನಂತಂದ್ರೆ, ಇತರರ ತಪ್ಪುಗಳನ್ನು ನಾವು ಕ್ಷಮಿಸಬೇಕು. ಇತರರ ತಪ್ಪುಗಳನ್ನು ಕ್ಷಮಿಸುವುದಾದ್ರೆ ನಮ್ಮ ತಪ್ಪುಗಳು ಕ್ಷಮಿಸಲ್ಪಡ್ತದೆ. ಅಂದ್ರೆ ನಾವು ತಪ್ಪು ಮಾಡ್ತೀವಿ ಅನ್ನೋದು ಇದರ ಅರ್ಥ. ನಾವು ಏನು ಹಾಗೆ ತಪ್ಪು ಮಾಡದೆ ಇರೋದಿಲ್ಲ ಅಂತಲ್ಲ. ನಾವು ಒಂದು ವೇಳೆ ತಪ್ಪು ಮಾಡಿದಾಗ ನಾವು ಇತರರ ತಪ್ಪನ್ನು ಕ್ಷಮಿಸಿದ್ರೆ ದೇವರು ನಮ್ಮ ತಪ್ಪನ್ನ ಕ್ಷಮಿಸ್ತೇನೆ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಇದೇ ಮತ್ತಾಯನ ಸುವಾರ್ತೆ 6ನೇ ಅಧ್ಯಾಯ ಈ 14ನೇ ವಚನ 15ನೇ ವಚನವನ್ನು ನಾವು ಓದುವಾಗ ವಾಕ್ಯ ಹೀಗೆ ಹೇಳ್ತದೆ: ನೀವು ಜನರ ತಪ್ಪನ್ನು ಕ್ಷಮಿಸಿದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ನಿಮ್ಮ ತಪ್ಪುಗಳನ್ನ ಕ್ಷಮಿಸುವನು. ಆದರೆ ನೀವು ಅವರ ತಪ್ಪುಗಳನ್ನ ಕ್ಷಮಿಸದೆ ಹೋದರೆ ನಿಮ್ಮ ತಂದೆಯು ಸಹ ನಿಮ್ಮ ತಪ್ಪುಗಳನ್ನ ಕ್ಷಮಿಸುವುದಿಲ್ಲ. ನೋಡ್ರಿ, ಇಲ್ಲಿ ದೇವರ ವಾಕ್ಯ ಹೇಳ್ತದೆ. ಇಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ, ನಾವು ಇನ್ನೊಬ್ಬರ ತಪ್ಪನ್ನು ಕ್ಷಮಿಸುವಾಗೆ ನಮ್ಮ ತಪ್ಪನ್ನು ಕ್ಷಮಿಸುವುದಕ್ಕೆ. ಆದ್ರೆ ಇಲ್ಲಿ ಯೇಸು ಸ್ವಾಮಿ ಹೇಳುವಂತ ಮಾತು, ನೀವು ಜನರ ತಪ್ಪುಗಳನ್ನ ಕ್ಷಮಿಸಿದ್ರೆ ಪರಲೋಕದಲ್ಲಿರುವಂತ ದೇವರು ನಿಮ್ಮ ತಪ್ಪುಗಳನ್ನ ಕ್ಷಮಿಸ್ತಾನೆ. ನೀವು ಜನರ ತಪ್ಪುಗಳನ್ನು ಕ್ಷಮಿಸದೆ ಹೋದ್ರೆ ಪರಲೋಕದಲ್ಲಿರುವಂತ ದೇವರು ನಿಮ್ಮ ತಪ್ಪುಗಳನ್ನ ಕ್ಷಮಿಸುವುದಿಲ್ಲ ಎಂಬುದಾಗಿ ಇಲ್ಲಿ ಕಡಾಖಂಡಿತವಾಗಿ ಹೇಳುವಂಥದ್ದನ್ನ ನಾವು ನೋಡ್ತಾ ಇದ್ವಿ. ಪ್ರಿಯ ದೇವಜನರೇ, ದೇವರ ವಾಕ್ಯ ಹೇಳುವ ಪ್ರಕಾರವಾಗಿ ನಾವು ಜನರ ತಪ್ಪುಗಳನ್ನ ಕ್ಷಮಿಸಬೇಕು, ಮನ್ನಿಸಬೇಕು. ಎಷ್ಟು ಸಾರಿ ಕ್ಷಮಿಸಬೇಕು? 7 70 ಸಾರಿನಾ ಎಂಬುದಾಗಿ ಮತ್ತಾಯನ ಸುವಾರ್ತೆ 18ನೇ ಅಧ್ಯಾಯದಲ್ಲಿ ಕೇಳ್ತದೆ. 3 ಸಾರಿನಾ ಅಂತ. ಆದ್ರೆ ದೇವ್ರು ಹೇಳುತ್ತೆ 3 ಸಾರಿ ಇಲ್ಲ. ನಾವು ಏನ್ ಮಾಡ್ಬೇಕು?
ಅನೇಕ ಬಾರಿ ನಾವು ಕ್ಷಮಿಸ್ತಾನೇ ಇರಬೇಕು ಎಂಬುದಾಗಿ ಹೇಳ್ತದೆ. ಆದರೆ ನಾವು ಕ್ಷಮಿಸಬೇಕು ಪ್ರಿಯ ದೇವ್ರ ಮಕ್ಕಳೇ. ಆದುದರಿಂದ ಈ ಮತ್ತಾಯನ ಸುವಾರ್ತೆ 18ನೇ ಅಧ್ಯಾಯಕ್ಕೆ ಬರಬೇಕಾದ್ರೆ ಪ್ರಿಯ ದೇವರ ಮಕ್ಕಳೇ, ಈ ಒಂದು 35ನೇ ವಚನದಲ್ಲಿ ಹೀಗೆ ಹೇಳ್ತದೆ, ನಿಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ಸಹೋದರನ ಮನಪೂರ್ವಕವಾಗಿ ಕ್ಷಮಿಸದೆ ಹೋದರೆ ಪರಲೋಕದಲ್ಲಿರುವ ನನ್ನ ತಂದೆ ನಿಮಗೆ ಹಾಗೆ ಮಾಡುವನು ಅಂದನು. ನೋಡಿ, ಇಲ್ಲಿ ನಿಮ್ಮಲ್ಲಿ ಪ್ರತಿಯೊಬ್ಬನು ತನ್ನ ಸಹೋದರನನ್ನ ಮನಪೂರ್ವಕವಾಗಿ ಕ್ಷಮಿಸದೆ ಹೋದರೆ ಪರಲೋಕದಲ್ಲಿರುವಂಥ ದೇವರು ಸಹ ಆತನು ಕ್ಷಮಿಸುವುದಿಲ್ಲ ಎಂಬುದಾಗಿ. ಆದ್ರಿಂದ ದೇವರ ವಾಕ್ಯ ಏನಂತಂತ ಅಂತ ಹೇಳಿದ್ರೆ ಕ್ಷಮಿಸಬೇಕು. ಪ್ರಿಯ ದೇವರ ಮಕ್ಕಳು, ಎಷ್ಟು ಬಾರಿ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, 770 ಬಾರಿ ಕ್ಷಮಿಸಬೇಕಂತ, 770 ಬಾರಿ ಕ್ಷಮಿಸಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆದುದರಿಂದ ನಾವು ಕ್ಷಮಿಸಬೇಕೆಂಬುದಾಗಿ ಸ್ವಾಮಿ ವಾಕ್ಯ ಹೇಳ್ತದೆ. ಆದ್ರಿಂದ ನಾವು ಪ್ರಿಯ ದೇವರ ಮಕ್ಕಳೇ, ನಾವು ಇಲ್ಲಿ ವಾಕ್ಯಗಳನ್ನ ನಾವು ನೋಡುವಾಗ ಲೂಕನ ಸುವಾರ್ತೆ 23ನೇ ಅಧ್ಯಾಯ 34ಕ್ಕೆ ವಚನಕ್ಕೆ ನಾವು ಬರುವಾಗ ಅಲ್ಲಿ ಸ್ವಾಮಿ ಶಿಲುಬೆಗೆ ಹಾಕಿದ್ದಾರೆ, ಕೊರಡೆಗಳಿಂದ ಹೊಡೆದಿದ್ದಾರೆ, ಚಾಟಿಗಳಿಂದ ಹೊಡೆದಿದ್ದಾರೆ, ಅವರಿಗೆ ಕಳ್ಳನ ಪಟ್ಟ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ. ಮಾತ್ರವಲ್ಲ, ಮುಖಕ್ಕೆ ಉಗುಳಿದ್ದಾರೆ, ಮುಳ್ಳು ಕಿರೀಟ ಧರಿಸಿದ್ದಾರೆ, ಭಾರವಾದ ಶಿಲುಬೆಯನ್ನು ಅವರು ಹೊತ್ತುಕೊಳ್ಳೋಕೆ ಅವರಿಗೆ ಕೊಟ್ಟಿದ್ದಾರೆ, ಹೊರಿಸಿದ್ದಾರೆ. ಆ ಗೋಲ್ಗೊಥ ಬೆಟ್ಟದಲ್ಲಿ ಕೈಕಾಲುಗಳಿಗೆ ಮೊಳೆ ಹೊಡೆದು ಶಿಲುಬೆಗೆ ಹಾಕಿಸಿದ್ದಾರೆ, ಅಪಹಾಸ್ಯ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಕಲ್ಲುಗಳಿಂದ ಹೊಡೆದಾಗಲೂ ಸಹ ಯೇಸು ಸ್ವಾಮಿ ಈ ಒಂದು ವಾಕ್ಯದಲ್ಲಿ ನಾವು ನೋಡುವ ಪ್ರಕಾರವಾಗಿ ಈ ಒಂದು 23ನೇ ಅಧ್ಯಾಯ 34ನೇ ವಚನಕ್ಕೆ ನಾವು ಬರಬೇಕಾದ್ರೆ ಅಲ್ಲಿ ಹೇಳ್ತದೆ, ಯೇಸು ಸ್ವಾಮಿ ವಾಕ್ಯ ಹೇಳ್ತದೆ, ಆಗ ಯೇಸು, ತಂದೆಯೇ ಅವರಿಗೆ ಕ್ಷಮಿಸಿ, ತಾವು ಏನು ಮಾಡ್ತಾರೆಂದು ಅರಿಯರು ಅಂದನು. ನೋಡ್ರಿ, ಅಲ್ಲಿ ಹೇಳ್ತದೆ ಯೇಸು ಸ್ವಾಮಿ ವಾಕ್ಯ. ಯೇಸು ಸ್ವಾಮಿ ಹೇಳ್ತಾರೆ ಶಿಲುಬೆ ಮೇಲೆ ಇಟ್ಕೊಂಡು, ತಂದೆಯೇ ಅವರು ಅಪಹಾಸ್ಯ ಮಾಡುವಾಗ, ಗೇಲಿ ಮಾಡುವಾಗ, ಹೀಯಾಳಿಸುವಾಗ ಯೇಸು ಸ್ವಾಮಿ ಹೇಳ್ತಾರೆ, ತಂದೆಯೇ ಇವ್ರು ಏನ್ ತಪ್ಪು ಮಾಡ್ತಾರೆ ಗೊತ್ತಿಲ್ಲ, ಇವ್ರನ್ನ ಕ್ಷಮಿಸು ಎಂಬುದಾಗಿ ಆ ಪ್ರಾರ್ಥನೆ ಮಾಡುವಂಥದ್ದನ್ನು ನಾವು ನೋಡ್ತೀವಿ. ಅದರಿಂದ ಪ್ರಿಯ ದೇವ್ರ ಮಕ್ಕಳೇ, ನಾವು ಯೇಸು ಸ್ವಾಮಿಯನ್ನ ಅನುಸರಿಸ್ತಿದ್ದೀವಿ, ಯೇಸು ಸ್ವಾಮಿಯನ್ನ ನಾವು ನಂಬಿದ್ದೀವಿ, ಯೇಸು ಸ್ವಾಮಿಯ ದಾರಿಯಲ್ಲಿ ನಡೀತಾ ಇದ್ದೀವಿ, ಯೇಸು ಸ್ವಾಮಿ ಹಾಗೆ ನಾವು ಜೀವಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಯೇಸು ಸ್ವಾಮಿ ಈ ಭೂಮಿ ಮೇಲಿದ್ದಾಗ ಎಲ್ಲವನ್ನ ಮಾದರಿಯ ತೋರಿಸಿ ನಮಗೆ ನಾವು ಹಾಗೆ ಮಾಡಬೇಕೆಂದ ಮಾದರಿಯನ್ನ ತೋರಿಸಿ ಹೋಗಿದ್ದಾರೆ. ಆದ್ರಿಂದ ನಾವು ಆತನನ್ನ ಹಿಂಬಾಲಿಸುವವರಾಗಿರ್ಬೇಕು. ಆದ್ರಿಂದ ಫಿಲಿಪ್ಪ ಪತ್ರಿಕೆ 2ನೇ ಅಧ್ಯಾಯ 5ನೇ ವಚನ ಹೀಗೆ ಹೇಳ್ತದೆ ಪ್ರಿಯ ದೇವಜನರೇ, ಏನೆಂಬುದನ್ನು ನೋಡಿದರೆ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂಬುದಾಗಿ. ನೋಡಿ, ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿಯೂ ಇರಲಿ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಪ್ರಿಯ ದೇವಜನರೇ, ಈ ವಾಕ್ಯವನ್ನು ವೀಕ್ಷಿಸುವಂತ ಪ್ರಿಯರೇ, ಖಂಡಿತ ನಿಮ್ಮಲ್ಲಿ ಸಹ ಕ್ರಿಸ್ತೇಸುವಿನಲ್ಲಿದ್ದಂಥ ಮನಸ್ಸು ಇದೆಯಾ?
ನಮ್ಮೊಳಗೆ ಆ ಮನಸ್ಸಿದೆಯಾ? ಕ್ಷಮಿಸುವಂತ ಮನಸ್ಸಿದೆಯಾ? ಸಹಿಸಿಕೊಳ್ಳುವಂತ ಮನಸ್ಸಿದೆಯಾ? ತಾಳಿಕೊಳ್ಳುವಂತ ಮನಸ್ಸಿದೆಯಾ? ಅವರು ತಪ್ಪು ಮಾಡಿದಾಗ ಅವ್ರ ತಪ್ಪನ್ನ ಕ್ಷಮಿಸಿ ಪ್ರಾರ್ಥಿಸುವಂತ ಒಂದು ಮನಸ್ಸು ನಮಗೆ ಇದೆಯಾ? ಒಂದು ಬಾರಿ ನಾವು ಯೋಚನೆ ಮಾಡಿ. ಯಾಕಂದ್ರೆ ನೀವು ಜನರ ತಪ್ಪನ್ನ ಕ್ಷಮಿಸಲಿಲ್ಲ ಅಂತ ಹೇಳಿದ್ರೆ ಪರಲೋಕದಲ್ಲಿರುವಂಥ ದೇವರು ನಮ್ಮ ತಪ್ಪನ್ನೂ ಕ್ಷಮಿಸುವುದಿಲ್ಲ. ಅದನ್ನು ಹೆಂಗೆ ಕ್ಷಮಿಸಬೇಕು? ಮನಪೂರ್ವಕವಾಗಿ ಕ್ಷಮಿಸಬೇಕೆಂಬುದಾಗಿ ಹೇಳ್ತದೆ. ಸುಮ್ಮನೆ ಏನೋ ಕ್ಷಮಿಸಿದೇನೆ ಹೋಗೋ ಅಂತ ಹೇಳ್ಬಿಟ್ಟು ತಿರುಗಿ ನೆಕ್ಸ್ಟ್ ನಾವು ಬಂದ್ರೆ ನಮ್ಮಲ್ಲಿ ಅದೇ ಭಾವನೆ, ಇವ್ನು ನನ್ ತಪ್ಪು ಮಾಡಿದ್ನಲ್ಲ, ಇವ್ನು ಹಿಂಗ್ ಮಾಡ್ಬಿಟ್ನಲ್ಲ, ಇವನ ಹತ್ರಕ್ಕೆ ಸೇರಿಸ್ಬಾರ್ದು, ಇವನ್ನ ದೂರ ಇಡಬೇಕು, ಇವನ್ನ ಮಾತಾಡಿಸ್ಬಾರ್ದು, ಈ ರೀತಿಯಾದಂಥ ಭಾವನೆಗಳು ನಮ್ಮೊಳಗೆ ಇರೋದು ಅದನ್ನ ನಾವು ಕ್ಷಮಿಸಿದೀವಿ ಅಂತ ಅದರ ಅರ್ಥ ಅಲ್ಲ. ಕ್ಷಮಿಸಿಲ್ಲ. ಕ್ಷಮಿಸುವುದು ಅಂತ ಹೇಳಿದ್ರೆ ಅದನ್ನ ಬಿಟ್ಟು ಬಿಡುವುದು ಅಂತ ಅರ್ಥ. ಒಂದು ಸಾರಿ ನಾವು ಕ್ಷಮಿಸಿದ್ವಿ ತಿರುಗಿ ಅದನ್ನ ನೆನಪಿ ತರುವಂಥದ್ದಲ್ಲ, ತಿರುಗಿ ಅದನ್ನ ನಾವು ನೆನಪು ಮಾಡಿಕೊಂಡು ತಿರುಗಿ ಅದೇ ದ್ವೇಷದ ಮನಸ್ಸು ಉಳ್ಳವರಾಗಿ ಜೀವಿಸುವಂಥದ್ದಲ್ಲ. ಯೇಸುವಲ್ಲಿ ಇದ್ದಂಥ ಮನಸ್ಸು ನಮ್ಮೊಳಗೆ ಇರಬೇಕು. ನಮ್ಮೊಳಗಿದೆಯಾ? ಕ್ಷಮಿಸುವಂಥ ಗುಣ ಇದೆಯಾ? ಸಹಿಸಿಕೊಳ್ಳುವಂಥ ಗುಣ ಇದೆಯಾ? ತಾಳಿಕೊಳ್ಳುವಂಥ ಗುಣ ಇದೆಯಾ? ನಾವು ಯೇಸು ಸ್ವಾಮಿ ಮಕ್ಕಳು, ಯೇಸು ಸ್ವಾಮಿ ಸೇವಕರು, ಯೇಸು ಸ್ವಾಮಿ ನಂಬಿದಂಥ ವಿಶ್ವಾಸಿಗಳು, ದೇವಜನರು, ಕ್ರೈಸ್ತರು ಅಂತ ನಾವು ಹೇಳ್ಕೊಳ್ಳೋಕಾದ್ರೆ ನಮಗೊಂದು ಅರ್ಹತೆ ಇರಬೇಕು, ಕ್ಷಮಿಸುವಂತ ಒಂದು ಗುಣ ನಮ್ಮೊಳಗಿರ್ಬೇಕು. ಪ್ರಿಯ ದೇವರ ಮಕ್ಕಳೇ, ಈ ಒಂದು ಮುಂಚಾನೆ ಈ ವಾಕ್ಯವನ್ನು ಕೇಳುವಾಗ ನಮ್ಮನ್ನೇ ನಾವು ಒಪ್ಪಿಸಿಕೊಳ್ಳೋಣವಾ? ನಮ್ಮಲ್ಲಿ ಆ ಭಾವನೆ ಇಲ್ಲ ಅಂತ ಹೇಳಿದ್ರೆ ಇವತ್ತು ನಾವು ದೇವ್ರ ಮುಂದೆ ಹೇಳೋಣ, ಅಪ್ಪ ನಮ್ಮನ್ನು ಕ್ಷಮಿಸು, ನನಗೂ ಕ್ಷಮಿಸುವಂತ ಗುಣ ಕೊಡು. ಯಾಕಂದ್ರೆ ನಾವು ಮುಂಜಾನೆ ಇದ್ದಾಗ ಪರಲೋಕದ ಪ್ರಾರ್ಥನೆ ಮಾಡ್ತೀವಿ. ಅದರಲ್ಲಿ 12ನೇ ವಚನ, 6ನೇ ಅಧ್ಯಾಯ 12ನೇ ವಚನದಲ್ಲಿ ಹೇಳ್ತದೆ, ನಮಗೆ ತಪ್ಪು ಮಾಡಿದ್ರೆ ನಾವು ಕ್ಷಮಿಸುವ ಹಾಗೆ ನನ್ನ ತಪ್ಪುಗಳನ್ನು ಕ್ಷಮಿಸಂತ. ನಮಗೆ ಅನೇಕರು ತಪ್ಪು ಮಾಡೋರು ಇರ್ಬೋದು, ಅನೇಕರ ತಪ್ಪುಗಳು ನಾವು ಕಂಡಿರ್ಬೋದು, ಅನೇಕ ನಮ್ಮ ವಿರುದ್ಧವಾಗಿ ಈ ಸಾಕ್ಷಿಗಳು ಹೇಳಿರ್ಬೋದು, ನಮ್ಮ ವಿರುದ್ಧವಾಗಿ ಎಲ್ಲ ಸರದ ಮಾತುಗಳು ಹೇಳಿರ್ಬೋದು, ಅಪಹಾಸ್ಯಗಳು ಅವಹೇಳನಗಳು ಮಾಡಿರ್ಬೋದು. ಆದ್ರೆ ಒಂದು ವಿಷಯ ಅಂಥದ್ದು ಕೇಳಿದಾಗ, ಅಂಥವ್ರು ನೋಡಿದಾಗ ನಮಗೆ ಕ್ಷಮಿಸುವಂತ ಮನಸ್ಸಿದೆಯಾ? ನಾವು ಕ್ಷಮಿಸಿದರೆ ನಮ್ಮ ತಂದೆಯು ನಾವು ತಪ್ಪು ಮಾಡುವಾಗ, ನಮ್ಮೊಳಗೂ ತಪ್ಪು ಆಗುವಾಗ, ತಿಳಿದೋ ಅಕಸ್ಮಾತ್ ತಿಳಿಯದೋ ಆಕಸ್ಮಿಕವಾಗಿಯೋ ಆದಂಥ ತಪ್ಪುಗಳನ್ನ ಪರಲೋಕದಲ್ಲಿರುವಂಥ ದೇವರು ಕ್ಷಮಿಸ್ತಾನೆ ಅಂತ ಸ್ವಾಮಿ ವಾಕ್ಯ. ನೀವು ಕ್ಷಮಿಸದೆ ಹೋದರೆ ಅವರೂ ಕ್ಷಮಿಸುವುದಿಲ್ಲ. ಅದನ್ನು ಮನಪೂರ್ವಕವಾಗಿ ಕ್ಷಮಿಸಬೇಕಂತ ದೇವ್ರ ವಾಕ್ಯ. ಕ್ಷಮಿಸುವಂತ ವ್ಯಕ್ತಿಗಳಾಗಿದ್ದರು. ಹಾಗಾದ್ರೆ ನೀವು ಯೇಸು ಸ್ವಾಮಿನ ಆ ದಾರಿಯಲ್ಲಿ ನಡೆಯುವಾಗ ಆತನಲ್ಲಿದ್ದಂಥ ಮನಸ್ಸು ನಿಮ್ಮೊಳಗೆ ಇದೆಯಾ? ಕ್ಷಮಿಸುವಂತ ಮನಸ್ಸು. ಹಾಗಾದ್ರೆ ಆ ಮನಸ್ಸಿಲ್ಲ ಅಂತ ಹೇಳಿದ್ರೆ ನಾವು ಇವತ್ತು ಪ್ರಾರ್ಥನೆ ಮಾಡೋಣ, ಕ್ಷಮಿಸುವಂತ ಮನಸ್ಸು ನನಗೆ ಕೊಡು ಸ್ವಾಮಿ, ನನಗೆ ಕ್ಷಮಿಸುವ ಗುಣ ಕೊಡು ಸ್ವಾಮಿ, ತಾಳಿಕೊಳ್ಳುವ ಗುಣ ಕೊಡು ಸ್ವಾಮಿ ಎಂದು ಪ್ರಾರ್ಥನೆ. ನಮ್ಮ ಕಣ್ಣುಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ದೇವರೇ, ಈ ವಾಕ್ಯ ಕೊಡಲ್ಪಟ್ಟಿದ್ದಕ್ಕಾಗಿ ಸ್ತೋತ್ರ. ಹೌದು, ನಾವು ಕ್ಷಮಿಸುವಂತ ಮನಸ್ಸು ನಮಗೆ ಕೊಡು. ಇತರರನ್ನ, ಮತ್ತೊಬ್ಬರನ್ನ, ನಮಗೆ ತಪ್ಪು ಮಾಡಿದವರನ್ನ ಕ್ಷಮಿಸುವಂತ ಗುಣವನ್ನ ನಮಗೆ ಕೊಡಪ್ಪ. ಯಾಕಂದ್ರೆ ನಾವು ಅನೇಕ ಬಾರಿ ತಪ್ಪು ಮಾಡ್ತೀವಿ, ನಾವು ಅಪರಾಧಿಗಳಾಗಿ ನಿಂತ್ಕೊಳ್ತೀವಿ. ನಮ್ಮ ತಪ್ಪು, ಇತರರ ತಪ್ಪನ್ನು ಕ್ಷಮಿಸಿದ್ರೆ ನಮ್ಮ ತಪ್ಪನ್ನು ಕ್ಷಮಿಸ್ತೀವಿ ಅಂತ ನೀವು ಹೇಳಿದ್ರಿ. ನಮ್ಮ ಮನಪೂರ್ವಕ ಕ್ಷಮಿಸುವಂತ ಸಹಾಯ ಮಾಡು. 3 ಬಾರಿನೋ ಇಲ್ಲ 7 70 ಸಾರಿ ನಮಗೆ ಹೇಳ್ತದೆ, ಕ್ಷಮಿಸುವಂತ ಗುಣವನ್ನ ಕೊಡು. ನಿನ್ನ ಕೃಪೆ ಇರಲಿ. ವಾಕ್ಯವನ್ನು ಕೇಳಿದ ಪ್ರತಿಯೊಬ್ಬರ ಹೃದಯಗಳಲ್ಲಿ ಬದಲಾಗಲಿ, ಮನಸ್ಸು ಬದಲಾಗಲಿ, ಜೀವಿತ ಬದಲಾಗಲಿ. ಕ್ರಿಸ್ತೇಸುವಿನಂತ ಮನಸ್ಸು ಇವರು ಹೊಂದ್ಕೊಳ್ಳಲು ಸಹಾಯ ಮಾಡು. ನಿನ್ನ ಕೃಪೆ ಇರಲಿ. ಹಾಗೆ ಮಾಡಿದ ಸ್ತೋತ್ರ, ಪ್ರಾರ್ಥನೆ ಕೇಳಿ ಸ್ತೋತ್ರ. ಯೇಸು ನಾಮದ ತಂದೆ, ಆಮೇನ್. God bless you.